Adhya ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್ ಪವಾರ್. ನಾವಿವತ್ತು ಆ, ಚನ್ನಗಿರಿಯ ಒಂದು ವಿಶ್ವ ಮಾನವ ಹಕ್ಕುಗಳ ಮಹಿಳಾ ಸಮಿತಿಯ ಒಂದು ನೂತನವಾಗಿ ಸದಸ್ಯರ ಆಯ್ಕೆಯನ್ನು ಮಾಡಲಾಗಿದ್ದು, ನಮ್ಮ ಚನ್ನಗಿರಿಯ ಒಂದು ಪಟ್ಟಣದ ನಿವಾಸಿಯಾದಂತಹ ಶಿಲ್ಪಾ ಮಂಜುನಾಥ್ರವರು ನೂತನವಾಗಿ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಆ, ಬನ್ನಿ, ಅವರನ್ನ ಈ ನೂತನವಾಗಿ ಅವರ ಅಧ್ಯಕ್ಷ ನಿರ್ದೇಶಕರಾಗಿ ಆಯ್ಕೆಯಾಗಿರುವಂತಹ ಅವರನ್ನ ವಿಶ್ವ ಮಾನವ ಹಕ್ಕುಗಳ ಬಗ್ಗೆ ಮಾತಾಡ್ಸೋಣ. ಕಟ್ ಮಾಡಿ. ನಮೀಗ ತಾವು ಶಿಲ್ಪ ಮಂಜುನಾಥ್ ಆದ ತಾವು ಚನ್ನಗಿರಿ ತಾಲೂಕು ವಿಶ್ವ ಮಾನವ ಹಕ್ಕುಗಳ ಒಂದು ಸಂಘಟನೆಗೆ ಸಂಘಟನೆಯ ಸಂಚಾಲಕರಾದಂತಹ ಚಿಕ್ಲಿಕೆರೆ ನಾಗೇಂದ್ರಪ್ಪನವರ ನೇತೃತ್ವದಲ್ಲಿ ಮಹಿಳಾ ಒಂದು ಘಟಕಕ್ಕೆ ಒಂದು ನಿರ್ದೇಶಕರಾಗಿ ಆಯ್ಕೆಯಾಗಿದ್ದೀರಾ. ಏನು ಅನ್ಸುತ್ತೆ ಮೇಡಮ್ ನಿಮಗೆ ಮಹಿಳಾ ನಿರ್ದೇಶಕರಾಗಿ ಆಯ್ಕೆ?
ಸರ್, ನಾನು ಈಗ ತಾನೇ ವಿಶ್ವ ಮಾನವ ಹಕ್ಕುಗಳ ಹಕ್ಕುಗಳ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದೇನೆ. ಈಗ ನಾನು ವಿಶ್ವ ಮಾನವ ಹಕ್ಕುಗಳ ಉಲ್ಲಂಘನೆ ಉಲ್ಲಂಘನೆಯಾಗುತ್ತಿದೆ. ವಿಶ್ವ ಮಾನವ ಹಕ್ಕುಗಳ ಸಮಿತಿಯ ವತಿಯಿಂದ ನಿರಂತರವಾಗಿ ಹೋರಾಟ ಮಾಡಲಾಗುತ್ತಿದೆ. ಅದರಂತೆ ವಿಶ್ವ ಈಗ ತಾನೇ ವಿಶ್ವ ಮಾನವ ಹಕ್ಕುಗಳ ಚನ್ನಗಿರಿ ತಾಲೂಕು ನಿರ್ದೇಶಕರಾಗಿ ಆಯ್ಕೆಯಾಗಿದ್ದು, ಮುಂದೆ ಬರುವಂತಹ ಸಮಸ್ಯೆಗಳನ್ನು ನಾನು ಮಹಿಳಾ ವತಿಯಿಂದ ಹೇಗೆ ಬಗೆಹರಿಸಬೇಕು ಅಂತ ಹೇಳಿ ಎಲ್ಲ ಚರ್ಚೆ ನಡೆಸಿ ಅದರಂತೆ ನಾನು ಮುಂದೆ
Adhya ನ್ಯೂಸ್ನ ಸಮಸ್ತ ಜನತೆಗೂ ಸ್ವಾಗತ. ಚನ್ನಗಿರಿ ತಾಲೂಕಿನ ಜೋಳದಾಳ ಗ್ರಾಮದ ಮನೆಯೊಂದರ ಹಿಂಭಾಗದಲ್ಲಿ ಬಣವೆಯನ್ನು ಒಟ್ಟಿರುವಂತಹ ಜಾಗದಲ್ಲಿ ಹೆಬ್ಬಾವೊಂದು ಪ್ರತ್ಯಕ್ಷವಾಗಿದ್ದು, ಹೆಬ್ಬಾವು ಆ, ಇಡೀ ಗ್ರಾಮಸ್ಥರು ಒಂದು ನೋಡಿ ಮ್, ಅರಣ್ಯ ಇಲಾಖೆ ಸಿಬ್ಬಂದಿಗಳಿಗೆ ಇದನ್ನು ತಿಳಿಸಿದ್ದಾರೆ. ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಆ, ತಕ್ಷಣವೇ ಸ್ಥಳಕ್ಕೆ ಆಗಮಿಸಿ ಹೆಬ್ಬಾವನ್ನು ರಕ್ಷಣೆ ಮಾಡಿಬಿಟ್ಟು ಹೆಬ್ಬಾವನ್ನು ಅರಣ್ಯ ಪ್ರದೇಶದ ಒಳಗಡೆ ಬಿಡುವಂತಹ ಕಾರ್ಯವನ್ನು ಮಾಡಿದ್ದಾರೆ. ಗುರುವಾರ ಆ, ಒಂದು ಮಧ್ಯಾಹ್ನ ಹನ್ನೆರಡರ ಸುಮಾರಿಗೆ ಈ ಹಾವನ್ನು ಆ, ಮನೆಯ ಒಂದು ಮಾಲೀಕ ನೋಡಿದ್ದು, ಆ, ತಕ್ಷಣವೇ ಗ್ರಾಮಸ್ಥರು ಎಲ್ಲರೂ ಸೇರಿ ಹಾವನ್ನು ವೀಕ್ಷಣೆ ಮಾಡಿದ್ರು. ಹಾಗೆಯೇ ಕಾಡಿನ ಪ್ರದೇಶ ಇಲ್ಲಿ ಪಕ್ಕದಲ್ಲೇ ಇರೋದ್ರಿಂದ ಇಂತಹ ಹಾವುಗಳು ಇಲ್ಲಿಗೆ ಬರೋದು ಸಹ ಸರ್ವೇ ಸಾಮಾನ್ಯವಾಗಿರ್ತದೆ. ಆದ್ದರಿಂದ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ತಕ್ಷಣವೇ ಸ್ಥಳಕ್ಕೆ ಭೇಟಿ ನೀಡಿಬಿಟ್ಟು ಈ ಹಾವನ್ನು ಅರಣ್ಯ ಪ್ರದೇಶದ ಒಳಗಡೆ ಬಿಟ್ಟಿದ್ದಾರೆ. ತುಂಬ ದೊಡ್ಡದಾದ ಒಂದು ಹೆಬ್ಬಾವಾಗಿದ್ದು, ಆ, ಈ ಹೆಬ್ಬಾವು ಮ್, ತಕ್ಷಣವೇ ಅರಣ್ಯ ಪ್ರದೇಶಕ್ಕೆ ಬಿಟ್ಟಿದ್ದಾರೆ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.